ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳು ಕಾಳಷ್ಟು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳು ಕಾಳಷ್ಟು ಸೊಕ್ಕು ಅವನ ಕಂಡ್ರ ಸಾಕು ಅವನ ನೋಡಿದ್ರ ಸಾಕು ಇಡೀ ಬ್ರಿಟಿಷರ್ಗೆ ಹತ್ತಿತ್ತು ಬಿಕ್ಕ ಅಂತಕ್ಕಂಥ ಮಾತು ಹೇಳೋಕೆ ಇಷ್ಟ ಪಡ್ತೀನಿ ಬೇದಿಕೆ ಮುಖಾಂತರ ಅದಕ್ಕೆ ಈ ಹಾಡು ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳೆ ಒಳ್ಳ ಮಿರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣಗೆ ಹೇಳಕತ್ತಿದ್ದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದೇಶ நாடீகி தந்தெல்லுமான தாயி கம்மன் தந்தி பர பண்ணா தாயி கம்மன் தந்தி பர பண்ணி பம்போள் ராயெல்ல பிரண நாடீ தந்தெல்லுமான பைல்வான கண்டதையுண்ட் பரப்போ நீர்வான சிம்ஹ ஆகமா சிம்ஹ ஆகமாடினா மெர்சி திக்கு தூர கீர்த்தியன ஏசக்க கொட்டல்ல நின்னு பிராணா நாடிகி தந்தல்ல பகுமானா சன்னம்மா ராணி படதால மகனா உளிசலுக்கி தூர சம்ஸ்தானா ಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಬಲಕೈ ಬಂಟನಾಗಿ ನಡುದ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಕೈ ಬಂಟನಾಗಿ ನಡುದ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ದೇಶಕ್ಕ ಕೊಟ್ಟಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದಯವಿಟ್ಟು ತಮ್ಮಲ್ಲಿ ನಾ ಕೇಳ್ಕೊಳ್ದು ಈ ನುಡಿ ನಾ ಈಗೇನು ಹಾಡ್ತೇನೆ ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮನ್ನಿ ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಮಾಡಿದ್ರು ನಮ್ಮ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳ್ದೆ ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕ ಜಿಲ್ಲೆ ಇದು ಬೆಳಗಾಂ ತಾವೆಲ್ಲರೂ ಕೂಡ ನಾ ಕೇಳ್ಕೊಳದಷ್ಟೇ ರಾಯಣ್ಣ ಅವ್ರಿಗೆ ತಾವು ಮೊಬೈಲ್ ನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀರಿ ಅಣ್ಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಇದು ಸಂಗೊಳ್ಳ ನಾವು ಮುಟ್ಟಿಸ್ಲೇಬೇಕು ದಯವಿಟ್ಟು ಈ ಈ ನುಡಿ ಮಾತ್ರ ಜ್ಯೋತಿ ದಯವಿಟ್ಟು ಎಲ್ಲರೂ ಮೊಬೈಲ್ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗುದಿಲ್ಲ ಸಂಗೊಳ್ಳಿ ರಾಯಣ್ಣವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದ್ರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡ್ಲೇಬೇಕು ದಯವಿಟ್ಟು ಧನ್ಯವಾದಗಳು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಹೇಳಿದ್ರ ಜೊತೆಗೆ ಅಣ್ಣ ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ ಇಲ್ಲಿ ಮೇಲೆ ಕುಂತವ್ರು ಇನ್ನೂ ಹಚ್ಚಿಲ್ಲ ನೀವು ಹಚ್ಚದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ ದಯವಿಟ್ಟು ನೀವು ಈ ಕಾರ್ಯಕ್ರಮ ಫುಲ್ ವೈರಲ್ ಆಗದ ಈಗ ಯಾಕೆಂದ್ರೆ ಸಂಗೊಳ್ಳೆ ರಾಯಣ್ಣ ಅವ್ರು ಒಬ್ಬ ದೇಶ ಪ್ರೇಮಿ ಒಬ್ಬ ದೇಶ ಪ್ರೇಮಿಗೆ ನಾವು ಟಾರ್ಚ್ ಹಚ್ಚೋದ್ರಿಂದ ನಮ್ದೇನು ಕಮ್ಮಿ ಆಗಲ್ಲ ಅಲ್ರಿ ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡ್ರಿ ಅವ್ರು ಅದಕ್ಕೆ ಅದು ಹೆಂಗೈತೆ ಅಂತ ಹೇಳಿದ್ರೆ ಋಣ ಮುಗಿತೇನ ಏನು ಮೋಸು ಮಾಡಿ ಹಿಡದಾರ ನಮ್ಮ ಹುಲಿನ ಮೋಸು ಮಾಡಿ ಹಿಡಿದಾರ ನಮ್ಮ ಹುಲಿನ ಎಣ್ಣಿಗೆ ಮಾಡಲಿಲ್ಲ ಸೂರ್ಯ ಇದರಿಗೆ ಮಾಡಲಿಲ್ಲ ಸೂರ್ಯ ಎದುರು ಬಂದು ಸೂರ್ತನ ತೋರಿಸಿದ್ರ ರ ಕುಡಿಯೋದ ನಿಮ್ಮ நாடீகி தந்தெல்லுமான மனித உண்ட்லந்தே ராய நந்த பித்தோ சூரியன் கிரணா மனிதொப்பில ராய நந்த கட்க பித்த சூரியன் கிரணா સ્વાતંત્ર્ય કિત્ત હત્થી ફિટ્ટી વાલા સ્વતંત્ર કિત્ત હત્થી ફિટ્ટી વાલા કેમ્પ મુતી કે હાકે મુગદાણા દેશ કે કોટેલા નિન પ્રાન નાડી કે તંદેલા બહુમાન આગસ્ટ 15 કાત જન ના જનવરી 26 કાત મરના ರಾಯಣ್ಣ ಒಂದು ಜನವರಿ ಇಪ್ಪತ್ತರ ಸದ್ಯದೊಳಗೆ ಬಂದು ಆಗಸ್ಟ್ ಹದಿನೈದರ ಜನವರಿ ಇಪ್ಪತ್ತಾರು ಮರಣ ದಿನ ಸ್ವಾತಂತ್ರ್ಯೋತ್ಸವ ಹುಟ್ಟಿದ ಗಣರಾಜ್ಯೋತ್ಸವ ಕಲ್ಲಾದ ದಿನ ಕೊಟ್ಟೆಲ್ಲ ನಾಡಿಗೆ ತಂದೆಲ್ಲ ಬಹುಮಾನ ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದ ನಿಂಗಣ್ಣ ಹಾಡು ಬರೆದ ಕೊಟ್ಟಾರ ನಿಂಗಣ್ಣ ಯಾರು ಕೊಟ್ಟೆಲ್ಲ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಕೊಟ್ಟೆಲ್ಲ ನಾಡಿಗೆ ತಂದೆಲ್ಲ ಬಹುಮಾನ ಇಷ್ಟೊತ್ತಿನ ಮಟ್ಟ ಮೊಬೈಲ್ ಟಾರ್ಚ್ ಹಿಡಿದಿರಲ್ಲ ಅದು ದೇಶ ಪ್ರೇಮಿಗಳು ತಾವೆಲ್ಲರೂ ಅಂತಕ್ಕಂಥ ಮಾತನ್ನು ನಾನು ಭಾವಿಸುತ್ತಾ ತಮ್ಮೆಲ್ಲರಿಗೂ ಕೂಡ ತುಂಬುದ ಧನ್ಯವಾದಗಳು